Hello friends, ಇವತ್ತಿನ ರೆಸಿಪಿ ಸ್ಪ್ರಿಂಗ್ ಆನಿಯನ್ ಪಲ್ಯ, ವಸಂತ ಈರುಳ್ಳಿ ಅಂತ ಹೇಳ್ತಾರೆ. ಸೊ ಇವಾಗ ಅದನ್ನು ಯಾವ ಥರ ಫ್ರೈ ಮಾಡೋದು ನೋಡೋಣ ಬನ್ನಿ. ಒಂದು ಬಾಣಲಿ ತಗೊಳ್ಳಿ, ಒಂದು 2 ಟೀ ಸ್ಪೂನ್ ಆಯಿಲ್ ಹಾಕೊಳ್ಳಿ, 2 ಚಮಚ ಸಾಕು. ಅರ್ಧ ಚಮಚ ಸಾಸಿವೆ, ಆಮೇಲೆ ಅರ್ಧ ಚಮಚ ಜೀರಿಗೆ. ಸಾಸಿವೆ ಸ್ವಲ್ಪ ಚಟ್ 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 ಅಂತ ಸಿಡಿಬೇಕು. ಆಮೇಲೆ ಜೀರಿಗೆ ಹಾಕೊಳ್ಳಿ. ಜೀರಿಗೆಗೆ ಟೈಮ್ ಕಮ್ಮಿ ಹಿಡಿಯುತ್ತೆ ಫ್ರೈ ಆಗೋಕ್ಕೆ. ಆಮೇಲೆ ಒಂದು 4 ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಟೀ ಸ್ಪೂನು. ಎಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿ ಮೆಣಸಿನ್ಕಾಯಿ ಎಣ್ಣೆಯಲ್ಲಿ ಹಾಕಿದ್ರಿಂದ ಅದು ಹೊಟ್ಟೆಗೆ ಪ್ರಾಬ್ಲಮ್ ಆಗಲ್ಲ, ಇಲ್ಲಾಂದರೆ ತುಂಬ ಖಾರ ಖಾರ ಆಗಿಬಿಡುತ್ತೆ. ಇವಾಗ ಈರುಳ್ಳಿ 2 ಸಣ್ಣ ಕಟ್ ಮಾಡಿರೋದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಇದನ್ನು ನಾರ್ಮಲು ಈರುಳ್ಳಿ ಹಾಕೋಬೋದು, ಇಲ್ಲಾಂದರೆ ವಸಂತ ಈರುಳ್ಳಿ ಜೊತೆ ಚಿಕ್ಕ ಚಿಕ್ಕ ಈರುಳ್ಳಿ ಬರುತ್ತೆ, ಅದನ್ನು ಕಟ್ ಮಾಡಿ ಹಾಕೋಬೋದು. ನಿಮ್ಗೆ ಯಾವ್ದು ಇಷ್ಟ ಅದನ್ನು ಹಾಕೋಬೋದು. ಎರಡೂ ಹಾಕಿದ್ರೂ ಚೆನ್ನಾಗಿರುತ್ತೆ. ಆಮೇಲೆ ಇದು ವಸಂತ ಈರುಳ್ಳಿ ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನೇ ಇಲ್ಲಿ ಮಿಕ್ಸ್ ಮಾಡ್ತಾ ಇರೋದು. ಒಂದೆರಡು ಕಟ್ ತೊಗೊಂಡಿದ್ದೀನಿ. ಸೊ ಮಾರ್ಕೆಟಲ್ಲಿ ಸಿಗುತ್ತೆ, ಒಂದು ಕಟ್ ಕಟ್ ಥರ ಕೊಡ್ತಾರೆ. ಸೊ ಅದನ್ನೇ ನಾನು ತೊಗೊಂಡು ಕ್ಲೀನ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಯಾಕಂದರೆ ಮಣ್ಣು ಜಾಸ್ತಿ ಇರುತ್ತೆ ಈರುಳ್ಳಿಗೆ, ವಸಂತ ಈರುಳ್ಳಿಗೆ. ಸೊ ಅದನ್ನು ಕ್ಲೀನ್ ಮಾಡಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ಸ್ವಲ್ಪ ಹುಳಿ ಬೇಕಂತ ನಾನು 2 ಟೊಮೆಟೊ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ನೀರು ಹಾಕಿದರೆ ಚೆನ್ನಾಗಿರಲ್ಲ, ನೀರು ಸ್ವಲ್ಪನೂ ಹಾಕೋಕೆ ಹೋಗ್ಬಿಡಿ. ಇವಾಗ ಉಪ್ಪು ಹಾಕಿದರೆ ಅದ್ರದ್ದೇ ನೀರು ಬಿಡೋಕ್ಕೆ ಶುರು ಆಗುತ್ತೆ. ನೀರು ಹಾಕಿದರೆ ಟೇಸ್ಟ್ ಚೇಂಜ್ ಆಗುತ್ತೆ, ಸ್ವಲ್ಪ ಸಪ್ಪೆ ಸಪ್ಪೆ ಬರುತ್ತೆ. ಅದನ್ನು ನೀರು ಹಾಕೋಕೆ ಹೋಗ್ಬಿಡಿ. ಇವಾಗ ಸಾಲ್ಟ್ ಹಾಕಿದ್ದೀವಲ್ವ, ಸೊ ಸ್ವಲ್ಪ ಕರಗ್ಬಿಟ್ಟು ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಿಂಗು ಸ್ವಲ್ಪ, ಅರಿಶಿನ ಸ್ವಲ್ಪ. ತುಂಬಾ easy recipe, ಆಮೇಲೆ ಟೇಸ್ಟಿಯಾಗಿರುತ್ತೆ. ಇದನ್ನು ರೈಸ್ ಜೊತೆ ಕಂಬೈನ್ ಮಾಡ್ಕೋಬೋದು, ಜೋಳದ ರೊಟ್ಟಿ ಜೊತೆ ತುಂಬಾ ಚೆನ್ನಾಗಿರುತ್ತೆ, ಆಮೇಲೆ ಚಪಾತಿ ಜೊತೆ ಚೆನ್ನಾಗಿರುತ್ತೆ. ಡೆಫಿನೆಟಾಗಿ ಟ್ರೈ ಮಾಡಿ. ಸ್ಪ್ರಿಂಗ್ ಆನಿಯನ್ ಮೇಲ್ಗಡೆಯಿಂದನೇ ಹಾಕ್ತಾರೆ, ಬಟ್ ನಾನು ಇದನ್ನು ಫ್ರೈ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಡೆಫಿನೆಟಾಗಿ ಟ್ರೈ ಮಾಡಿ. ಸೊ ಇವಾಗ 2ರಿಂದ 3 ನಿಮಿಷ ಅದಕ್ಕೆ ಕುದಿಯೋಕ್ಕೆ ಬಿಟ್ಬಿಡಿ. ಅದೇ ನೀರಲ್ಲಿ ಅದು ಚೆನ್ನಾಗಿ ಕುದ್ಬಿಟ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಮೆತ್ತ ಮೆತ್ತಗೆ. ನಿಮ್ಗೆ ಬೇಕಾದರೆ ಹಾಫ್ ಫ್ರೈ ಮಾಡ್ಕೋಬೋದು, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಯಾಕಂದರೆ ಈರುಳ್ಳಿ ಅಲ್ವಾ, ಹಸಿದೇ ತಿಂತೀವಿ. ಇವಾಗ ಹಾಫ್ ಫ್ರೈ ಮಾಡಿದ್ರು ಅದು ಚೆನ್ನಾಗಿರುತ್ತೆ. ಹಳ್ಳಿಯಲ್ಲಿ ನಮ್ಮಲ್ಲಿ ತೋಟದಿಂದಾನೇ ಅಲ್ಲಿಂದನೇ ತೆಗೆದ್ಬಿಟ್ಟು ರೊಟ್ಟಿ ಜೊತೆ ತಿಂತಾರೆ, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನಮ್ದು ಇವಾಗ ವಸಂತ ಈರುಳ್ಳಿ Spring onion fry ready ಇದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಡೆಫಿನೆಟಾಗಿ ಟ್ರೈ ಮಾಡಿ, ಕಮೆಂಟಲ್ಲಿ ಮೆಸೇಜ್ ಮಾಡಿ ಯಾವ ಥರ ಆಗಿದೆ ಅಂತ. ನೀವೇನಾದರೂ ಟ್ರೈ ಮಾಡಿದರೆ ಡೆಫಿನೆಟಾಗಿ ಕಮೆಂಟ್ ಮಾಡಿ. Thanks for watching video. Thanks a lot. Bye bye.